ಕರ್ಕಾಟಕ ರಾಶಿಯವರಿಗೆ ನಮಸ್ಕಾರ. ಒಂದು ಬಹಳ ಮುಖ್ಯವಾದ ವಿಷಯವನ್ನ ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಮುಂದಿನ ಕೆಲವು ವಾರಗಳು ನಿಮ್ಮ ಜೀವನದಲ್ಲಿ ಸುಮ್ಮನೆ ಹಾಗೆ ಬಂದು ಹೋಗೋ ದಿನಗಳಲ್ಲ. ಇದೊಂದು ಒಂದು ರೀತಿ ನಿರ್ಣಾಯಕ ತಿರುವು ಅಂತಾನೆ ಹೇಳಬಹುದು. ಅದಕ್ಕೆ ನಾವು ಹೇಳೋ ಪ್ರತಿಯೊಂದು ಮಾತನ್ನು ಸ್ವಲ್ಪ ಗಮನ ಇಟ್ಟು ಕೇಳಿ. ಇದು ಕೇವಲ ಜ್ಯೋತಿಷ್ಯ ಅಲ್ಲ, ಇದೊಂದು ರೀತಿ ಒಂದು ಸಿದ್ಧತೆ ಮಾಡ್ಕೊಳ್ಳೋಕೆ ಸಹಾಯ ಮಾಡುವ ಮಾರ್ಗದರ್ಶಿ.
ಹಾಗಾದ್ರೆ ಈ ಸಮಯ ಯಾಕೆ ಇಷ್ಟೊಂದು ಗಂಭೀರ ಅಂತ ಯೋಚನೆ ಮಾಡ್ತಿದ್ದೀರಾ? ನೋಡಿ, ತಿಂಗಳ ಆರಂಭದಲ್ಲೇ ಮಹಾಶಿವರಾತ್ರಿಯ ಒಂದು ದೈವಿಕ ಶಕ್ತಿ ಇದೆ. ಅದರ ಜೊತೆಗೆ ಅಮಾವಾಸ್ಯೆ ಜೊತೆ ಸೂರ್ಯಗ್ರಹಣದ ಒಂದು ತೀವ್ರತೆ. ಅಷ್ಟೇ ಅಲ್ಲ, ಇದೆಲ್ಲದರ ಮಧ್ಯ ಐದು ಶಕ್ತಿಶಾಲಿ ಗ್ರಹಗಳು ಒಂದೇ ಕಡೆ ಬಂದು ಸೇರ್ತಾ ಇದೆ. ಇದನ್ನ ನೋಡಿದ್ರೆ ಆಕಾಶದಲ್ಲಿ ಒಂದು ದೊಡ್ಡ ನಾಟಕವೇ ನಡೀತಿದೆ ಅನ್ಸುತ್ತೆ ಅಲ್ವಾ? ಇದರ ಪರಿಣಾಮ ಖಂಡಿತವಾಗಿಯೂ ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡುವಂಥದ್ದು. ಸರಿ, ಈ ಆಕಾಶದಲ್ಲಿ ನಡೀತಿರೋ ಬಿರುಗಾಳಿಗೆ ಅಸಲಿ ಕಾರಣವಾದ್ರೂ ಏನು? ಬನ್ನಿ, ಇದರ ಹಿಂದಿರೋ ಜ್ಯೋತಿಷ್ಯದ ಲೆಕ್ಕಾಚಾರವನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ಗಮನಿಸಿ, ಇದೊಂದೇ ಘಟನೆಯಲ್ಲ, ಇದೊಂದು ಘಟನೆಗಳ ಸರಣಿ. ಮೊದಲು ಮಹಾಶಿವರಾತ್ರಿಯ ಆಧ್ಯಾತ್ಮಿಕ ಶಕ್ತಿಯಿಂದ ತಿಂಗಳು ಶುರುವಾಗತ್ತೆ. ಆಮೇಲೆ ಗ್ರಹಣದ ಶಕ್ತಿ ಅದಕ್ಕೆ ಬಂದು ಸೇರ್ಕೊಳ್ಳುತ್ತೆ. ಕೊನೆಗೆ ಅಬ್ಬಾ, ಪಂಚಗ್ರಹಗಳ ಸಂಯೋಗ. ಇದು ಸುಮ್ಮನೆ ಬಂದು ಹೋಗೋ ಸಣ್ಣ ಮಳೆಯಲ್ಲ, ಇದೊಂದು ದೊಡ್ಡ ಕಾಸ್ಮಿಕ್ ಬಿರುಗಾಳಿ. ಅದರ ಕೇಂದ್ರದಲ್ಲಿ ನಿಲ್ಬೇಕಾದ ಸಮಯ ಇದು. ಐದು ಗ್ರಹಗಳು. ಯೋಚನೆ ಮಾಡಿ, ಸಾಮಾನ್ಯವಾಗಿ ಒಂದು ಅಥವಾ ಎಂಟು ಗ್ರಹಗಳು ಎಂಟನೇ ಮನೆಯಲ್ಲಿದ್ರೇ ನಾವು ತುಂಬಾನೇ ಎಚ್ಚರಿಕೆ ವಹಿಸಬೇಕು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಬರೋಬ್ಬರಿ ಐದು ಶಕ್ತಿಶಾಲಿ ಗ್ರಹಗಳು ಒಟ್ಟಿಗೆ ಸೇರಿವೆ. ಇದು ಜ್ಯೋತಿಷ್ಯಶಾಸ್ತ್ರದಲ್ಲೇ ಒಂದು ಅತ್ಯಂತ ಅಪರೂಪದ ಹಾಗೆ ತುಂಬಾನೇ ಗಂಭೀರವಾದ ಸನ್ನಿವೇಶ. ಯಾವ್ಯಾವ ಗ್ರಹಗಳು ಅಂತ ನೋಡೋಣ ಬನ್ನಿ. ಸೂರ್ಯ, ಬುಧ, ಶುಕ್ರ, ಮಂಗಳ ಮತ್ತೆ ರಾಹು. ಪ್ರತಿಯೊಂದು ಗ್ರಹಕ್ಕೂ ತನ್ನದೇ ಆದ ಶಕ್ತಿ ಇದೆ ಅಲ್ವಾ? ಈಗ ಇವೆಲ್ಲವೂ ಒಂದೇ ಮನೆಯಲ್ಲಿ ಒಟ್ಟಿಗೆ ಸೇರಿದಾಗ ಏನಾಗುತ್ತೆ? ಕರ್ಕಾಟಕ ರಾಶಿಯವರ ಮೇಲೆ ಒಂದು ರೀತಿಯ ಕಾಸ್ಮಿಕ್ ಪ್ರೆಷರ್ ಅಂತಾರಲ್ಲ, ಆ ರೀತಿ ಒತ್ತಡ ನಿರ್ಮಾಣ ಆಗುತ್ತೆ. ಇದು ಮಾನಸಿಕವಾಗಿ, ದೈಹಿಕವಾಗಿ ಅಷ್ಟೇ ಯಾಕೆ, ಆರ್ಥಿಕವಾಗಿಯೂ ಈ ಒತ್ತಡವನ್ನು ಅನುಭವಿಸುವ ಸಾಧ್ಯತೆಗಳು ಹೆಚ್ಚಾಗಿವೆ. ಸರಿ, ಈಗ ಈ ಎಂಟನೇ ಮನೆ ಅಂದ್ರೇನು ಅಂತ ನಿಮಗೆ ಪ್ರಶ್ನೆ ಬಂದಿರಬಹುದು. ಇದನ್ನು ನಾವು ಜೀವನದ ಸರ್ಪ್ರೈಸ್ ಬಾಕ್ಸ್ ಅಂತಾನೂ ಕರಿಬಹುದು. ಯಾಕಂದ್ರೆ ಇಲ್ಲಿಂದಾನೇ ಹಠಾತ್ ಬದಲಾವಣೆಗಳು, ಅನಿರೀಕ್ಷಿತ ತಿರುವುಗಳು ಮತ್ತೆ ಕಣ್ಣಿಗೆ ಕಾಣಿಸದೆ ಸವಾಲುಗಳು ಬರೋದು. ಇಂಥ ಒಂದು ಸೆನ್ಸಿಟಿವ್ ಜಾಗದಲ್ಲಿ ಐದು ಗ್ರಹಗಳು ಒಟ್ಟಿಗೆ ಮೀಟಿಂಗ್ ಮಾಡಿದ್ರೆ ಏನಾಗ್ಬೋದು? ನೀವೇ ಯೋಚನೆ ಮಾಡಿ. ಖಂಡಿತವಾಗಿಯೂ ಜೀವನದ ಪರೀಕ್ಷೆಗಳು ಇನ್ನಷ್ಟು ಕಠಿಣ ಆಗ್ಲಿವೆ ಅನ್ನೋದರ ಸೂಚನೆ ಇದು. ಸರಿ, ಹಾಗಾದ್ರೆ ಈ ಗ್ರಹಗಳ ಪ್ರಭಾವ ಜೀವನದ ಯಾವೆಲ್ಲ ಕ್ಷೇತ್ರಗಳ ಮೇಲೆ ಜಾಸ್ತಿ ಪರಿಣಾಮ ಬೀರ್ಬೋದು? ಬನ್ನಿ, ಮುಖ್ಯವಾದ ಮೂರು ಕ್ಷೇತ್ರಗಳ ಬಗ್ಗೆ ಒಂದೊಂದಾಗಿ ನೋಡೋಣ.
ಮೊದಲನೇದಾಗಿ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಆರೋಗ್ಯ. ನೋಡಿ, ಈ ಸಮಯದಲ್ಲಿ ನಮ್ಮ ದೇಹ ಕೊಡೋ ಸಣ್ಣ ಪುಟ್ಟ ಸಿಗ್ನಲ್ಗಳನ್ನು ಕೂಡ ನಿರ್ಲಕ್ಷ್ಯ ಮಾಡೋ ಹಾಗೆ ಇಲ್ಲ.
ಹೌದು, ಸುಮ್ಮನೆ ಸಣ್ಣ ತಲೆನೋವು, ಜ್ವರ ಅಂತ ನಿರ್ಲಕ್ಷ್ಯ ಮಾಡೋದು ಬೇಡ. ಯಾಕೆಂದ್ರೆ ಮಂಗಳ ಮತ್ತೆ ರಾಹುವಿನ ಪ್ರಭಾವದಿಂದ ಒಂದು ಸಣ್ಣ ಗಾಯ ಕೂಡ ದೊಡ್ಡದಾಗೋ ಸಾಧ್ಯತೆ ಇರುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಗಾಡಿ ಓಡಿಸುವಾಗ ಪೂರ್ತಿ ಗಮನ ರಸ್ತೆ ಮೇಲೆ ಇರ್ಲಿ. ಆತುರಕ್ಕಿಂತ ಸುರಕ್ಷತೆ ಮುಖ್ಯ ಅನ್ನೋದು ನೆನಪಲ್ಲಿರ್ಲಿ.
ಆರೋಗ್ಯದ ನಂತರ ನಮ್ಮ ಗಮನ ಹೋಗ್ಬೇಕಾಗಿರೋದು ಹಣಕಾಸಿನ ಸ್ಥಿರತೆಯ ಕಡೆಗೆ.
ಯಾಕಂದ್ರೆ ಈ ಸಮಯ ಆರ್ಥಿಕ ಶಿಸ್ತಿನ ಒಂದು ಪರೀಕ್ಷೆ ಇದ್ದಾಗೆ. ಈ ಟೈಮಲ್ಲಿ ಅನಿರೀಕ್ಷಿತ ಖರ್ಚುಗಳು ಬರಬಹುದು ಅಥವಾ ಬರಬೇಕಾಗಿದ್ದ ಹಣ ಕೈ ಸೇರೋದು ತಡವಾಗಬಹುದು. ಹಾಗಾಗಿ ಏನ್ ಮಾಡಬೇಕು? ಯಾವುದೇ ಹೊಸ ಸಾಲ, ಜಾಮೀನು ಅಥವಾ ಶೇರ್ ಮಾರ್ಕೆಟ್ ಈ ಥರದ ರಿಸ್ಕಿ ಹೂಡಿಕೆಗಳಿಗೆ ಸಂಪೂರ್ಣವಾಗಿ ಒಂದು ಬ್ರೇಕ್ ಹಾಕಿ. ಸದ್ಯಕ್ಕೆ ಉಳಿತಾಯ ಮತ್ತು ಭದ್ರತೆ ಇದೇ ನಮ್ಮ ಮಂತ್ರವಾಗಿರಬೇಕು. ಇನ್ನು ಮೂರನೇ ಮತ್ತು ತುಂಬಾನೇ ಸೆನ್ಸಿಟಿವ್ ಆದ ಕ್ಷೇತ್ರ ಅಂದ್ರೆ ಅದು ಸಂಬಂಧಗಳು. ಈ ಸಮಯದಲ್ಲಿ ಮಾತು ಬಂಗಾರ ಆದ್ರೆ ಮೌನ ಅದಕ್ಕಿಂತಲೂ ಬೆಲೆ ಬಾಳುತ್ತೆ. ಎಂಟನೇ ಮನೆಯಲ್ಲಿ ಬುಧ ಇರೋದ್ರಿಂದ ನಾವು ಸುಮ್ಮನೆ ತಮಾಷೆಗೆ ಆಡೋ ಮಾತು ಕೂಡ ಬೇರೆಯವರ ಮನಸ್ಸಿಗೆ ನೋವು ಕೊಡ್ಬೋದು. ಇದರಿಂದ ಮನೆಯಲ್ಲಿ, ಅದರಲ್ಲೂ ಮುಖ್ಯವಾಗಿ ಸಂಗಾತಿಯ ಜೊತೆ ಸುಮ್ಸುಮ್ನೆ ಮನಸ್ತಾಪಗಳು ಶುರುವಾಗ್ಬೋದು. ಹಳೇದು ಮುಗ್ದೋದು ವಿಷಯಗಳು ಕೂಡ ಮತ್ತೆ ಚರ್ಚೆಗೆ ಬರೋ ಸಾಧ್ಯತೆ ಇದೆ. ಅದಕ್ಕೆ ಮಾತಾಡೋ ಮುಂಚೆ ಒಂದು ಕ್ಷಣ ಯೋಚನೆ ಮಾಡೋದು ಒಳ್ಳೆಯದು. ಶಾಂತಿ ಕಾಪಾಡಿಕೊಳ್ಳೋದೇ ನಮ್ಮ ಮೊದಲ ಆದ್ಯತೆ ಆಗಿರಲಿ. ಸರಿ, ಸವಾಲುಗಳೇನು ಅಂತ ಈಗ ಸ್ಪಷ್ಟವಾಯ್ತು. ಹಾಗಾದ್ರೆ ನಮ್ಮನ್ನ ನಾವು ಕಾಪಾಡಿಕೊಳ್ಳೋದು ಹೇಗೆ? ಈ ಬಿರುಗಾಳಿಯನ್ನ ಸೇಫಾಗಿ ದಾಟೋಕೆ ನಾವೇನ್ ಮಾಡ್ಬೋದು? ಬನ್ನಿ ನೋಡೋಣ. ಈ ಮೂರೇ ಮೂರು ಸಿಂಪಲ್ ನಿಯಮಗಳನ್ನ ಪಾಲಿಸಿದರೆ ಸಾಕು. ಒಂದು, ಗಾಡಿ ಓಡಿಸುವಾಗ ಪೂರ್ತಿ ಗಮನ ರಸ್ತೆ ಮೇಲೆ ಇರಲಿ. ಎರಡು, ಮಾತಾಡೋ ಮುಂಚೆ ಯೋಚನೆ ಮಾಡಿ, ಕೆಲವೊಮ್ಮೆ ಸುಮ್ಮನೆ ಬಿಡೋದೇ ಒಳ್ಳೇದು. ಮತ್ತು ಮೂರು, ದುಡ್ಡಿನ ವಿಷಯದಲ್ಲಿ ಯಾವುದೇ ಹೊಸ ರಿಸ್ಕ್ ತಗೊಳಕ್ ಹೋಗ್ಬೇಡಿ. ಈ ಮೂರು ಸೂತ್ರಗಳೇ ನಮ್ಮ ರಕ್ಷಣಾ ಕವಚ. ನೋಡಿ, ಹೊರಗಿನ ಪ್ರಪಂಚದ ಬಗ್ಗೆ ಎಚ್ಚರಿಕೆ ವಹಿಸೋದರ ಜೊತೆಗೆ ನಮ್ಮ ಒಳಗಿನ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳೋದು ಕೂಡ ಅಷ್ಟೇ ಮುಖ್ಯ. ಆಧ್ಯಾತ್ಮಿಕ ಅಭ್ಯಾಸಗಳು ಈ ಸಮಯದಲ್ಲಿ ನಮಗೆ ಬೇಕಾದ ಮಾನಸಿಕ ಸ್ಥೈರ್ಯ ಮತ್ತೆ ಶಾಂತಿಯನ್ನ ಕೊಡುತ್ತೆ. ಅದರಲ್ಲಿ ಮೊದಲನೇ ಮತ್ತು ತುಂಬಾನೇ ಶಕ್ತಿಶಾಲಿಯಾದ ಮಂತ್ರ ಅಂದ್ರೆ ಓಂ ನಮಃ ಶಿವಾಯ. ಈ ಪಂಚಾಕ್ಷರಿ ಮಂತ್ರವನ್ನ ಜಪ ಮಾಡೋದ್ರಿಂದ ಮನಸ್ಸಿನ ಗೊಂದಲಗಳೆಲ್ಲ ದೂರವಾಗಿ ಒಂದು ಅದ್ಭುತವಾದ ಶಾಂತಿ ಸಿಗುತ್ತೆ. ನಿಜ ಹೇಳಬೇಕಂದ್ರೆ ಈ ಕಷ್ಟದ ಸಮಯದಲ್ಲಿ ಭಗವಂತನ ನಾಮಸ್ಮರಣೆಗಿಂತ ದೊಡ್ಡ ಶಕ್ತಿ ಬೇರಿಲ್ಲ. ಮಂತ್ರಜಪದ ಜೊತೆ ಜೊತೆಗೆ ರಾಹು ಮತ್ತೆ ಮಂಗಳನ ಕೆಟ್ಟ ಪರಿಣಾಮಗಳನ್ನ ಕಡಿಮೆ ಮಾಡ್ಕೊಳ್ಳೋಕೆ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡೋದು ತುಂಬಾನೇ ಒಳ್ಳೆದು. ಪ್ರತಿದಿನ ಸ್ವಲ್ಪ ಹೊತ್ತು ಧ್ಯಾನ ಮಾಡಿದರೆ ಮನಸ್ಸಿಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಹಾಗೆ ಕೈಲಾದಷ್ಟು ದಾನಧರ್ಮ ಮಾಡಿ. ನೋಡಿ, ಇವು ಕೇವಲ ಪೂಜೆಗಳಲ್ಲ, ಇವು ನಮ್ಮ ಒಳಗಿನ ಶಕ್ತಿಯನ್ನ ಹೆಚ್ಚಿಸುವ ಸಾಧನೆಗಳು. ಇಷ್ಟೆಲ್ಲ ಕೇಳಿ ಆತಂಕ ಪಡ್ಕೊಳ್ಬೇಡಿ. ಒಂದು ವಿಷಯ ನೆನಪಲ್ಲಿಡಿ, ಪ್ರತಿಯೊಂದು ಬಿರುಗಾಳಿ ಬಂದ ಮೇಲೂ ಆಕಾಶ ತಿಳಿಯಾಗ್ಲೇಬೇಕು ಅಲ್ವಾ? ಈ ಗ್ರಹಗಳ ಸಂಯೋಗ ಕೂಡ ಹಂಗೇನೆ. ಇದರ ನಂತರ ಖಂಡಿತವಾಗಿಯೂ ಒಂದು ಹೊಸ ಪ್ರಶಾಂತವಾದ ಬೆಳಗು ನಮಗಾಗಿ ಕಾದಿದೆ. ಈ ಮಾತನ್ನ ನೆನ್ಪಿಟ್ಕೊಳ್ಳಿ. ಆಕಾಶದಲ್ಲಿರೋ ಮೋಡಗಳು ಯಾವತ್ತೂ ಶಾಶ್ವತ ಅಲ್ವಾ? ಅವು ಬರುತ್ತವೆ, ಮಳೆ ಸುರಿಸ್ತವೆ, ಆಮೇಲೆ ಚದುರಿ ಹೋಗ್ತವೆ. ಅದೇ ರೀತಿ ಈ ಕಷ್ಟದ ಗ್ರಹಸ್ಥಿತಿ ಕೂಡ ತಾತ್ಕಾಲಿಕ ಅಷ್ಟೇ. ಇದು ಖಂಡಿತವಾಗಿಯೂ ಬದಲಾಗೇ ಆಗುತ್ತೆ.
ಅದಕ್ಕೆ ಈ ಸಮಯವನ್ನ ಒಂದು ಶಿಕ್ಷೆ ಅಂತ ನೋಡೋದು ಬೇಡ, ಇದನ್ನ ಒಂದು ಪರೀಕ್ಷೆ ಅಂತ ಅನ್ಕೊಳ್ಳೋಣ. ನಮ್ಮ ಒಳಗಿನ ಶಕ್ತಿಯನ್ನ ಅಳತೆ ಮಾಡೋ ಒಂದು ಟೆಸ್ಟ್. ಭಯಪಡೋ ಬದಲು ಜಾಗರೂಕತೆಯಿಂದ ಸಿದ್ಧರಾಗಬೇಕಾದ ಸಮಯವಿದು. ಈ ಪರೀಕ್ಷೆಯಲ್ಲಿ ನಾವು ಗೆದ್ರೆ ಮೊದಲಿಗಿಂತಲೂ ಹೆಚ್ಚು ಬಲಶಾಲಿಯಾಗಿ ಹೊರಬರೋದು ಗ್ಯಾರಂಟಿ. ಹಾಗಾದ್ರೆ ಈ ಒಂದು ಕೊನೆಯ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಈ ಪರೀಕ್ಷೆಯನ್ನ ನಮ್ಮ ದೌರ್ಬಲ್ಯವನ್ನ ತೋರ್ಸಕ್ಕೆ ಬೀಳ್ತೀವಾ, ಅಥವಾ ನಮ್ಮ ನಿಜವಾದ ಆಂತರಿಕ ಶಕ್ತಿಯನ್ನ ಜಗತ್ತಿಗೆ ತೋರ್ಸಕ್ಕೆ ಒಂದು ಅವಕಾಶವಾಗಿ ಬಳಸ್ಕೊಳ್ತೀವಾ? ಆಯ್ಕೆ ನಮ್ಮೆಲ್ಲರ ಕೈಯಲ್ಲಿ ಇದೆ. ತಾಳ್ಮೆ, ಧೈರ್ಯ ಮತ್ತೆ ಶ್ರದ್ಧೆಯಿಂದ ಮುನ್ನುಗ್ಗಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ.
ಕರ್ಕಾಟಕ ರಾಶಿಯವರಿಗೆ ನಮಸ್ಕಾರ. ಒಂದು ಬಹಳ ಮುಖ್ಯವಾದ ವಿಷಯವನ್ನ ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಮುಂದಿನ ಕೆಲವು ವಾರಗಳು ನಿಮ್ಮ ಜೀವನದಲ್ಲಿ ಸುಮ್ಮನೆ ಹಾಗೆ ಬಂದು ಹೋಗೋ ದಿನಗಳಲ್ಲ, ಇದೊಂದು ಒಂದು ರೀತಿ ನಿರ್ಣಾಯಕ ತಿರುವು ಅಂತಾನೆ ಹೇಳಬಹುದು. ಅದಕ್ಕೆ ನಾವು ಹೇಳೋ ಪ್ರತಿಯೊಂದು ಮಾತನ್ನು ಸ್ವಲ್ಪ ಗಮನ ಇಟ್ಟು ಕೇಳಿ. ಇದು ಕೇವಲ ಜ್ಯೋತಿಷ್ಯ ಅಲ್ಲ, ಇದೊಂದು ರೀತಿ ಒಂದು ಸಿದ್ಧತೆ ಮಾಡ್ಕೊಳ್ಳೋಕೆ ಸಹಾಯ ಮಾಡುವ ಮಾರ್ಗದರ್ಶಿ.
ಹಾಗಾದ್ರೆ ಈ ಸಮಯ ಯಾಕೆ ಇಷ್ಟೊಂದು ಗಂಭೀರ ಅಂತ ಯೋಚನೆ ಮಾಡ್ತಿದ್ದೀರಾ? ನೋಡಿ, ತಿಂಗಳ ಆರಂಭದಲ್ಲೇ ಮಹಾಶಿವರಾತ್ರಿಯ ಒಂದು ದೈವಿಕ ಶಕ್ತಿ ಇದೆ. ಅದರ ಜೊತೆಗೆ ಅಮಾವಾಸ್ಯೆ ಜೊತೆ ಸೂರ್ಯಗ್ರಹಣದ ಒಂದು ತೀವ್ರತೆ. ಅಷ್ಟೇ ಅಲ್ಲ, ಇದೆಲ್ಲದರ ಮಧ್ಯ ಐದು ಶಕ್ತಿಶಾಲಿ ಗ್ರಹಗಳು ಒಂದೇ ಕಡೆ ಬಂದು ಸೇರ್ತಾ ಇದೆ. ಇದೆಲ್ಲ ನೋಡಿದ್ರೆ ಆಕಾಶದಲ್ಲಿ ಒಂದು ದೊಡ್ಡ ನಾಟಕವೇ ನಡೀತಿದೆ ಅನ್ಸುತ್ತೆ ಅಲ್ವಾ? ಇದರ ಪರಿಣಾಮ ಖಂಡಿತವಾಗಿಯೂ ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡುವಂಥದ್ದು. ಸರಿ, ಈ ಆಕಾಶದಲ್ಲಿ ನಡೀತಿರೋ ಬಿರುಗಾಳಿಗೆ ಅಸಲಿ ಕಾರಣವಾದ್ರೂ ಏನು? ಬನ್ನಿ, ಇದರ ಹಿಂದಿರೋ ಜ್ಯೋತಿಷ್ಯದ ಲೆಕ್ಕಾಚಾರವನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ಗಮನಿಸಿ, ಇದೊಂದೇ ಘಟನೆಯಲ್ಲ, ಇದೊಂದು ಘಟನೆಗಳ ಸರಣಿ. ಮೊದಲು ಮಹಾಶಿವರಾತ್ರಿಯ ಆಧ್ಯಾತ್ಮಿಕ ಶಕ್ತಿಯಿಂದ ತಿಂಗಳು ಶುರುವಾಗತ್ತೆ. ಆಮೇಲೆ ಗ್ರಹಣದ ಶಕ್ತಿ ಅದಕ್ಕೆ ಬಂದು ಸೇರ್ಕೊಳ್ಳುತ್ತೆ. ಕೊನೆಗೆ ಅಬ್ಬಾ, ಪಂಚಗ್ರಹಗಳ ಸಂಯೋಗ. ಇದು ಸುಮ್ಮನೆ ಬಂದು ಹೋಗೋ ಸಣ್ಣ ಮಳೆಯಲ್ಲ, ಇದೊಂದು ದೊಡ್ಡ ಕಾಸ್ಮಿಕ್ ಬಿರುಗಾಳಿ. ಅದರ ಕೇಂದ್ರದಲ್ಲಿ ನಿಲ್ಬೇಕಾದ ಸಮಯ ಇದು. ಐದು ಗ್ರಹಗಳು, ಯೋಚನೆ ಮಾಡಿ. ಸಾಮಾನ್ಯವಾಗಿ ಒಂದು ಅಥವಾ ಎಂಟು ಗ್ರಹಗಳು ಎಂಟನೇ ಮನೆಯಲ್ಲಿದ್ರೇ ನಾವು ತುಂಬಾನೇ ಎಚ್ಚರಿಕೆ ವಹಿಸಬೇಕು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಬರೋಬ್ಬರಿ ಐದು ಶಕ್ತಿಶಾಲಿ ಗ್ರಹಗಳು ಒಟ್ಟಿಗೆ ಸೇರಿವೆ. ಇದು ಜ್ಯೋತಿಷ್ಯಶಾಸ್ತ್ರದಲ್ಲೇ ಒಂದು ಅತ್ಯಂತ ಅಪರೂಪದ ಹಾಗೆ ತುಂಬಾ.